ಮರದ ಮೇಲೆ ಟುನಿಗುಬ್ಬಚ್ಚಿಯ ಅಡುಗೆ. ಟುನಿಗುಬ್ಬಚ್ಚಿಗೆ ಆ ಊರಿನಲ್ಲಿ ಒಂದು ಚಿಕ್ಕ ಹೋಟೆಲ್ ಇತ್ತು. ಟುನಿಗುಬ್ಬಚ್ಚಿ ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತಾ ಇದ್ಲು. ಆದ್ರೆ ಅವಳು ಹೋಟೆಲ್ ಶುರು ಮಾಡಿ ಕೆಲವು ದಿನಗಳ ತನಕ ಆ ಹೋಟೆಲ್ಗೆ ಯಾರೂ ಬರ್ಲಿಲ್ಲ. ಆಮೇಲೆ ಮೆಲ್ಲೆ ಮೆಲ್ಲೆ ಕಸ್ಟಮರ್ಸ್ ಎಲ್ರೂ ಬರಕ್ ಶುರು ಮಾಡಿದ್ರು. ಆದ್ರಿಂದ ಅವಳ ವ್ಯಾಪಾರ ಚೆನ್ನಾಗಿ ರನ್ ಆಗ್ತಿತ್ತು. ಹೀಗಿರುವಾಗ ಕೆಲವು ದಿನಗಳ ನಂತರ ಮೋಡಗಳೆಲ್ಲ ಕಪ್ಪಾಗಿ ಬದಲಾಗ್ತಾ ಇತ್ತು. ಆದ್ರೆ ಮಳೆ ಅಂತೂ ಬರ್ಲೇ ಇಲ್ಲ. ಆದ್ರಿಂದ ಊರಿನವರು ಬೇಜಾರ್ ಮಾಡ್ಕೊಳ್ತಿದ್ರು. ಹೀಗಿರುವಾಗ ಒಂದಿನ ಮನೆಯಿಂದ ಹೊರಗಡೆ ಬಂದು ನೋಡಿದ ಟೋನಿ ಗುಬ್ಬಚ್ಚಿ ಮೋಡಗಳು ಕಪ್ಪಾಗಿರೋದನ್ನ ನೋಡಿ, ಅರೆ ಇದೇನಿದು, ಮೋಡಗಳೆಲ್ಲ ಕಪ್ಪಾಗ್ತಾ ಇದೆ, ಮಳೆ ಬರುತ್ತೋ ಏನೋ, ಅಯ್ಯೋ ಮಳೆ ಬಂದ್ರೆ ಕೆಲಸ ಎಲ್ಲ ಮಾಡ್ಕೊಳ್ಳೋದು ತುಂಬಾನೇ ಕಷ್ಟ ಆಗುತ್ತೆ, ಬೇಗ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಹೋಟೆಲ್ಗೆ ಹೋಗಿ ಹೋಟೆಲ್ ಕೆಲಸ ಶುರು ಮಾಡ್ಬೇಕು ಹಾಗಂತ ಅಂದ್ಕೊಂಡು ಟುನಿ ಗುಬ್ಬಚ್ಚಿ ಬೇಗ ಬೇಗ ಮನೆ ಕೆಲಸ ಎಲ್ಲಾನು ಮಾಡ್ತಾ ಇದ್ಲು. ಆವಾಗ್ಲೇ ಬುಜ್ಜಿ ಎದ್ದು ಅವಳ ತಾಯಿ ಹತ್ರ ಬಂದ್ಲು. ಅರೇ ಏನಮ್ಮ ಇದು, ಮೋಡಗಳೆಲ್ಲ ಇಷ್ಟು ಕಪ್ಪಾಗಿದೆ? ಹಾ ಹೌದ್ ಬುಜ್ಜಿ, ಮಳೆ ಬರುತ್ತೋ ಏನೋ ಅಂತ ಅನಿಸ್ತಾ ಇದೆ, ಅದಕ್ಕೆ ಬೇಗ ಬೇಗ ಕೆಲಸ ಎಲ್ಲ ಮಾಡ್ತಾ ಇದ್ದೀನಿ. ಅರೇ ಮಳೆ ಬಂದ್ರೆ ಇಲ್ಲಿಂದ ನೀನು ಹೋಟೆಲ್ಗೆ ಹೋಗೋದು ತುಂಬಾ ಕಷ್ಟ ಆಗುತ್ತೆ ಅಲ್ವಮ್ಮ? ನಿಜಾನೇ, ಆದ್ರೆ ಏನ್ ಮಾಡೋದು, ಹೋಗ್ಲೇಬೇಕು ಅಲ್ವಾ? ಆದ್ರೆ ಅಮ್ಮ, ನಮ್ಮ ಹೋಟೆಲ್ ತುಂಬಾ ಚಿಕ್ಕದು, ಅದ್ರಲ್ಲೂ ಮಳೆ ಬಂದ್ರೆ ಆಮೇಲೆ ವ್ಯಾಪಾರ ಹೇಗ್ ನಡೆಯುತ್ತೆ ಅಮ್ಮ? ನಿಜಾನೇ, ಆದ್ರೆ ಏನೂ ಮಾಡೋಕ್ಕಾಗಲ್ಲ, ನಾನು ಹೋಟೆಲ್ಗೆ ಹೋಗ್ಲೇಬೇಕು. ಸರಿ ಅಮ್ಮ, ಇವತ್ತು ನನಗೆ ಯಾವುದೇ ಕೆಲಸನೇ ಇಲ್ವಲ್ಲ, ನಾನು ನಿನ್ ಜೊತೆ ಹೋಟೆಲ್ಗೆ ಬರ್ತೀನಿ. ಸರಿ ಬುಜ್ಜಿ, ನೀನು ಹೋಗಿ ರೆಡಿಯಾಗು, ನಾನು ಅಷ್ಟರಲ್ಲಿ ಕೆಲಸ ಎಲ್ಲನೂ ಮುಗಿಸ್ತೀನಿ. ಹಾಗೆ ಬುಜ್ಜಿ ಗುಬ್ಬಚ್ಚಿ ಹೋಗಿ ಹೋಟೆಲ್ಗೆ ಹೋಗೋದಕ್ಕೋಸ್ಕರ ತಯಾರಾಗ್ತಾ ಇದ್ಲು. ಆವಾಗಲೇ ಟಿವಿಯಲ್ಲಿ ಮಳೆಯ ಬಗ್ಗೆ ನ್ಯೂಸ್ ಬರ್ತಾ ಇತ್ತು. ಆ ನ್ಯೂಸನ್ನ ನೋಡಿ ಬುಜ್ಜಿ ಗುಬ್ಬಚ್ಚಿ ಟುನಿ ಗುಬ್ಬಚ್ಚಿ ಹತ್ತಿರ ಆ ನ್ಯೂಸಲ್ಲಿ ಏನ್ ಹೇಳಿದ್ರು ಅದನ್ನ ಹೇಳೋದಕ್ಕೋಸ್ಕರ ಹೋದ್ಲು. ಅಮ್ಮ ಅಮ್ಮ, ನಿನಗೆ ಗೊತ್ತಾ, ವಾರ್ತೆಯಲ್ಲಿ ಮಳೆ ಬಗ್ಗೆ ಹೇಳ್ತಾ ಇದ್ದಾರೆ, ಜೋರಾಗಿ ಮಳೆ ಬರುತ್ತೆ ಅಂತೆ, ಅದು ಅಲ್ಲದೆ ಬಿರುಗಾಳಿ ಬೇರೆ ಬೀಸುತ್ತೆ ಅಂತೆ. ಓಹೋ, ಅದಕ್ಕೇನಾ ಮೋಡಗಳೆಲ್ಲ ಕಪ್ಪಾಗಿರೋದು? ಹಾಗಾದ್ರೆ ಏನ್ ಮಾಡೋದು ಅಮ್ಮ? ಅದು ಅಲ್ಲದೆ ಪ್ರವಾಹ ಬರೋದಕ್ಕೂ ಚಾನ್ಸಸ್ ಇದೆ ಅಂತೆ, ನಾವು ಯಾವುದಕ್ಕೂ ಸ್ವಲ್ಪ ಜೋಪಾನವಾಗಿದ್ರೆ ಒಳ್ಳೇದು ಅಲ್ವಮ್ಮ? ಅಯ್ಯೋ ಹೌದಾ, ಪ್ರವಾಹ ಬಂದ್ರೆ ಹೋಟೆಲಲ್ಲಿರೋ ಎಲ್ಲ ವಸ್ತುಗಳು ಕೂಡ ಒದ್ದೆ ಆದ್ರೆ ಆಮೇಲೆ ಏನ್ ಮಾಡೋದು ಬುಜ್ಜಿ? ಅದಕ್ಕೆ ಅಮ್ಮ ಬಾ, ಇವಾಗ್ಲೇ ಹೋಟೆಲ್ಗೆ ಹೋಗೋಣ, ಅಲ್ಲಿರೋ ವಸ್ತುಗಳನ್ನೆಲ್ಲ ತಗೊಂಡ್ ಬಂದು ನಾವು ಮನೇಲಿ ಜೋಪಾನವಾಗಿ ಇಟ್ಕೊಳ್ಳೋಣ. ಹಾಗೆ ಅವರು ಮಾತಾಡ್ತಾ ಇದ್ದಾಗ ಅಷ್ಟರೊಳಗಡೆ ಮೆಲ್ಲೆ ಮಳೆ ಸುರಿಯಕ್ಕೆ ಶುರುವಾಯಿತು. ಆ ಮಳೆನ ನೋಡಿ ಅವರಿಬ್ರು ಕೂಡ ತುಂಬಾನು ಹೆದರೋದ್ರು. ಅಯ್ಯೋ ಅಮ್ಮ, ಅಷ್ಟ್ ಬೇಗ ಮಳೆ ಬಂದ್ಬಿಡ್ತು.
ಹೌದು ಬುಜ್ಜಿ, ಆದ್ರೆ ಜೋರಾಗಿ ಬರ್ತಾ ಇಲ್ವಲ್ಲ, ನೋಡ್ಕೊಳ್ಳೋಣ ಬಿಡು. ಸರಿ ಅಮ್ಮ, ನೀನ್ ಬೇಗ ಬೇಗ ಮನೆ ಕೆಲಸ ಎಲ್ಲಾನು ಮುಗ್ಸು, ನಾನು ಅಷ್ಟರಲ್ಲಿ ಟಿವಿ ನೋಡ್ತಾ ಇರ್ತೀನಿ. ಹಾಗೆ ಟುನಿ ಅವಳ ಕೆಲ್ಸನ ಮಾಡ್ಕೊಳ್ತಾ ಇದ್ಲು. ಆವಾಗ್ಲೇ ಆ ಕಡೆ ಬರ್ತಾ ಇದ್ದ ಚಿಚುಕಾಗೆ ಟುನಿನ ನೋಡಿ ಅವಳ ಹತ್ರ ಹೋಯ್ತು. ಟುನಿ, ವಿಷಯ ಗೊತ್ತಾ? ಜೋರಾಗಿ ಬಿರುಗಾಳಿ ಮಳೆ, ಆಮೇಲೆ ಪ್ರವಾಹ ಎಲ್ಲ ಬರುತ್ತೆ ಅಂತೆ. ಆ ಹೌದು ಚಿಚು, ಇವಾಗ್ಲೇ ಗೊತ್ತಾಯ್ತು. ಅದಕ್ಕೆ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಆ ಹೇಗಾದ್ರೂ ನಾವೆಲ್ಲರೂ ಜೋಪಾನವಾಗಿರ್ಬೇಕು ಅಲ್ವಾ? ಪ್ರವಾಹ ಬಂದ್ರೆ ನಮ್ಮಿಂದ ಮಾತ್ರ ಏನ್ ಮಾಡೋಕ್ಕಾಗುತ್ತೆ ಚಿಚು? ನಾವೆಲ್ಲರೂ ಮನೆಯೊಳಗಡೆ ಕೂತ್ಕೊಂಡು ಹೊರಗಡೆ ಬರಬಾರ್ದು ಅಷ್ಟೇ. ಹಾ, ಆದ್ರೆ ಆವಾಗವಾಗ ಈ ರೀತಿ ಪ್ರವಾಹ ಬರುತ್ತೆ ಅಂತ ಹೇಳ್ತಾ ಇರ್ತಾರೆ, ಆದ್ರೆ ಇಲ್ಲಿವರೆಗೂ ಬಂದಿದೆ ಇಲ್ಲ. ಈ ಸಲ ನಾವು ಬರೋದಿಲ್ಲ ಅಂತ ಅನಿಸ್ತಾ ಇದೆ. ಏನು ಯಾವುದಕ್ಕೂ ನಾವು ಜೋಪಾನವಾಗಿರೋದ್ರಲ್ಲಿ ಯಾವುದೇ ಕಷ್ಟನೂ ಇಲ್ವಲ್ಲ, ಆದಷ್ಟು ಮನೆಯೊಳಗಡೆಯಿಂದ ಹೊರಗಡೆ ಬರೋದೇನ್ ಬೇಡ. ಹಾಗಂತ ಅವರಿಬ್ರು ಮಾತಾಡ್ತಾ ಇದ್ದಾಗ್ಲೇ ಮಳೆ ಮೆಲ್ಲೆ ಮೆಲ್ಲೆ ತುಂಬಾ ಜೋರಾಗ್ತಾನೇ ಇತ್ತು. ಆದ್ರೆ ನೋಡಿ ಚಿಚುಕಾಗೆ ಅಲ್ಲಿಂದ ಅವಳ ಮನೆಗೆ ಹೋದ್ಲು. ಕೆಲ್ಸ ಎಲ್ಲಾನು ಮುಗಿದ ಮೇಲೆ ಟುನಿಗುಬ್ಬಚ್ಚಿ ಮನೆ ಹೊರಗಡೆ ಬಂದು ನಿಂತ್ಕೊಂಡು ಮಳೆನ ನೋಡ್ತಾ ಇದ್ಲು. ಅರೆ, ಈ ಮಳೆ ಏನು ಸ್ವಲ್ಪನೂ ಬಿಡದೆ ಇದೇ ರೀತಿ ಹೊಡಿತಾನೆ ಇದೆ. ಹೀಗಿದ್ರೆ ನನ್ನಿಂದ ಹೇಗೆ ಹೋಟೆಲ್ಗೆ ಹೋಗೋಕ್ಕಾಗುತ್ತೆ? ಬೇಗ ಹೋಟೆಲ್ಗೆ ಹೋಗಿ ಅಲ್ಲಿರೋ ವಸ್ತುಗಳನ್ನೆಲ್ಲ ತಗೊಂಡ್ ಬಂದು ಮನೇಲಿ ಇಟ್ಕೊಳ್ಬೇಕು. ಹೋಟೆಲ್ ಅನ್ನೋದು ಹೆಸರಿಗೆ ಮಾತ್ರ, ಒಂದ್ ರೂಮ್ ಆದ್ರೂ ಚೆನ್ನಾಗಿದ್ಯಾ? ಅಲ್ಲಿರೋ ವಸ್ತುಗಳೆಲ್ಲ ಹಾಳಾದ್ರೆ ಏನ್ ಮಾಡೋದು? ಮಳೆ ಸ್ವಲ್ಪ ಬಿಟ್ರೆ ಸಾಕು, ಹೋಟೆಲ್ಗೆ ಹೋಗ್ತೀನಿ ನಾನು. ಹಾಗಂತ ಟುನಿ ನೋಡ್ತಾ ಇದ್ಲು. ಆದ್ರೆ ಮಳೆ ನಿಲ್ಲೋ ತರ ಕಾಣಿಸ್ತಾನೆ ಇಲ್ಲ. ಆದ್ರಿಂದ ಕೊನೆಗೆ ಬೇರೆ ದಾರಿ ಇಲ್ಲದೆ ಒಂದು ಛತ್ರಿ ಹಿಡ್ಕೊಂಡು ಟುನಿ ಹಾಗೂ ಬುಜ್ಜಿ ಇಬ್ರು ಕೂಡ ಅಲ್ಲಿಂದ ಹೋಟೆಲ್ಗೆ ಹೋದ್ರು. ಹೋಗ್ತಾ ಇರುವಾಗ್ಲೇ ದಾರಿಯಲ್ಲಿ ಮೆಲ್ಲೆ ಮೆಲ್ಲೆ ನೀರ್ ಬರ್ತಾ ಇತ್ತು. ಅಯ್ಯ ಅಮ್ಮ, ಅಷ್ಟ್ ಬೇಗ ನೀರ್ ಬರ್ತಾ ಇದೆ? ಹೌದು ಬುಜ್ಜಿ, ನಾನು ಅದನ್ನೇ ನೋಡ್ತಾ ಇದ್ದೀನಿ. ಬೇಗ ಹೋಟೆಲ್ಗೆ ಹೋಗಿ ಎಲ್ಲಾನು ತಗೊಂಡ್ ಬಂದ್ಬಿಡ್ಬೇಕು. ನಾನಂತೂ ನೀರ್ ಬರಲ್ಲ ಅಂತ ಅನ್ಕೊಂಡಿದ್ದೆ ಅಮ್ಮ, ಆದ್ರೆ ನೋಡಿದ್ರೆ ಇಷ್ಟು ನೀರ್ ಬಂದಿದೆ. ನಾನು ಅನ್ಕೊಂಡಿದ್ದೆ ನೀರ್ ಬರಲ್ಲ, ಹೋಟೆಲ್ ಓಪನ್ ಮಾಡಿ ಅಡಿಗೆ ಮಾಡ್ಬೋದು ಅಂತ, ಆದ್ರೆ ಏನ್ ಮಾಡೋದ್ ಬಿಡು. ಹಾಗಂತ ಅನ್ಕೊಂಡು ಅವರಿಬ್ರು ಕೂಡ ಅಲ್ಲಿಂದ ಹೋಟೆಲ್ಗೆ ಹೋಗ್ತಾ ಇದ್ರು. ನೀರು ಇನ್ನೂ ಇನ್ನೂ ಹೆಚ್ಚಾಗ್ತಾನೇ ಇತ್ತು. ತುನಿ ಹಾಗೂ ಬುಜ್ಜಿ ಇಬ್ರು ಎಲ್ಲಾ ಸಾಮಗ್ರಿಗಳನ್ನ ತೆಗೆಯೋಷ್ಟರಲ್ಲಿ ನೀರು ಜಾಸ್ತಿ ಆಗ್ತಾ ಇರೋದನ್ನ ನೋಡಿ ಇಬ್ರಿಗೂ ತುಂಬಾನೇ ಭಯ ಆಯ್ತು. ಅಮ್ಮ, ನೀರು ಜಾಸ್ತಿ ಆಗ್ತಾ ಇದೆ ಅಮ್ಮ, ಭಯ ಆಗ್ತಾ ಇದೆ. ಈ ನೀರಲ್ಲಿ ನಾವು ಹೇಗಮ್ಮ ಹೋಗೋದು? ಹೌದು ಬುಜ್ಜಿ, ಅದೇ ನನಗೂ ಭಯ ಆಗ್ತಾ ಇದೆ. ಇವಾಗ ಮನೆಗೆ ಹೋಗಕ್ಕೆ ದಾರಿನೇ ಇಲ್ವಲ್ಲ, ಏನ್ ಮಾಡೋದು? ಅಮ್ಮ, ನನಗ್ ತುಂಬಾನೇ ಭಯ ಆಗ್ತಿದೆ ಅಮ್ಮ. ಹೆದರ್ಬೇಡ ಬುಜ್ಜಿ, ನಾವು ಇಲ್ಲೆಲ್ಲಾದ್ರೂ ಉಳ್ಕೊಳ್ಳೋಕೆ ಜಾಗ ಇದೆಯಾ ಅಂತ ನಾನು ಹೋಗಿ ನೋಡ್ಕೊಂಡು ಬರ್ತೀನಿ. ಹಾಗಂತ ಟುನಿ ಹೊರಗಡೆ ಹೋಗಿ ನೋಡಿದ್ಲು. ಆವಾಗ ಎಲ್ಲ ಜಾಗದಲ್ಲೂ ಕೂಡ ತುಂಬಾನೇ ನೀರಿರೋದನ್ನ ನೋಡಿದ್ಲು. ಎಲ್ಲರ ಮನೆಯೊಳಗಡೆ ಕೂಡ ನೀರ್ ಬರೋದನ್ನ ನೋಡಿ ಪಕ್ಷಿಗಳು ಎಲ್ರೂ ತುಂಬಾನು ಹೆದರ್ತಾ ಇದ್ರು. ಅದನ್ನ ನೋಡಿ ಟುನಿಗುಬ್ಬಚ್ಚಿ ಎಲ್ಲಿ ಹೋಗೋದು ಅಂತ ಗೊತ್ತಿಲ್ಲದೆ ಅವಳು ಅವಳ ಮನ್ಸಲ್ಲಿ, ಅಯ್ಯೋ ದೇವ್ರೆ, ಇದೇನಿದು, ಎಲ್ಲ ಕಡೆನೂ ನೀರು. ಇವಾಗ ಮನೆಗೆ ಹೋದ್ರೂ ಕೂಡ ಅಲ್ಲೂ ನೀರಿದ್ದೇ ಇರುತ್ತೆ. ಎಲ್ರೂ ಅವ್ರವ್ರ ಮನೆಯಿಂದ ಹೊರಗಡೆ ಬರಲೇಬೇಕು ಅನ್ನೋ ಪರಿಸ್ಥಿತಿ. ಏನ್ ಮಾಡೋದು ಅಂತಾನೆ ಅರ್ಥ ಆಗ್ತಿಲ್ವಲ್ಲ. ದೇವ್ರೆ, ನೀನೇ ಹೇಗಾದ್ರೂ ಕಾಪಾಡಪ್ಪ. ಹಾಗೆ ಟುನಿ ಯೋಚನೆ ಮಾಡ್ತಾ ಇದ್ದಾಗ ಅವಳಿಗೆ ಅವಳ ಹೋಟೆಲ್ ಪಕ್ಕದಲ್ಲಿರುವ ಒಂದು ಮರ ನೆನಪಾಯಿತು. ಅದು ತುಂಬಾನೇ ದೊಡ್ಡ ಮರ ಆಗಿತ್ತು. ಆದ್ರಿಂದ ಆ ಮರನ ನೋಡ್ಕೊಂಡು ಬರೋಣ ಅಂತ ಟುನಿ ಹೋದಾಗ ಅವಳಿಗೆ ಆ ಮರವನ್ನು ನೋಡಿ ಒಂದು ಯೋಚನೆ ಬಂತು. ಹಾ, ಈ ಮರ ದೊಡ್ಡದಾಗಿದೆ. ಈ ಮರದ ಮೇಲ್ಗಡೆ ಎಲ್ಲ ವಸ್ತುಗಳನ್ನ ಇಟ್ಕೊಂಡು ಕೂತ್ಕೊಳ್ಬೋದು. ಆವಾಗ ಏನು ಕಷ್ಟ ಇರಲ್ಲ. ಆದ್ರೆ ಏನಾದ್ರೂ ಒಂದು ಹಲಗೆ ಸಿಕ್ಕಿದ್ರೆ ಚೆನ್ನಾಗಿರ್ತಿತ್ತು. ಆ ಹಲಗೆ ಮೇಲೆ ಕೂತ್ಕೊಂಡು ಅಡಿಗೆ ಮಾಡೋಕ್ಕೂ ಕೂಡ ಅದು ಉಪಯೋಗ ಆಗ್ತಿತ್ತು. ಹಾಗಂತ ಅಂದ್ಕೊಂಡು ಏನಾದ್ರೂ ಹಲಗೆ ಸಿಗ್ತಾ ಇದೆಯಾ ಅಂತ ಟುನಿ ಹುಡುಕ್ತಿದ್ಲು. ಅವಳು ಹೋಟೆಲ್ ಪಕ್ಕದಲ್ಲಿ ದೊಡ್ಡ ದೊಡ್ಡ ಮರಕಟ್ಟಿಗೆಗಳು ಇತ್ತು. ಅದನ್ನ ತೆಗ್ದಿಡ್ತಾ ಇದ್ಲು. ಆದ್ರೆ ನೋಡಿದ ಬುಜ್ಜಿಗುಬ್ಬಚ್ಚಿಗೆ ಏನೂ ಅರ್ಥ ಆಗ್ಲಿಲ್ಲ. ಏನಾಯ್ತಮ್ಮ, ಏನ್ ಮಾಡ್ತಾ ಇದೀಯಾ? ನಾವು ಉಳ್ಕೊಳ್ಳೋಕೆ ಎಲ್ಲಾದ್ರೂ ಜಾಗ ಸಿಕ್ತಾ? ಇಲ್ಲ ಬುಜ್ಜಿ, ಆದ್ರೆ ನಾನು ಏರ್ಪಾಡ್ ಮಾಡ್ತಾ ಇದ್ದೀನಿ. ನನ್ನತ್ರ ಒಂದು ಒಳ್ಳೆ ಯೋಚನೆನೂ ಇದೆ. ಹೌದಾ, ಸರಿಯಮ್ಮ, ಬೇಗ ಮಾಡಮ್ಮ, ನೀರು ಬೇರೆ ತುಂಬಾನು ಜಾಸ್ತಿ ಆಗ್ತಿದೆ. ಹಾಗೆ ಟುನಿಗುಬ್ಬಚ್ಚಿ ಬೇಗ ಬೇಗ ಆ ಹಲಗೆಗಳನ್ನ ತಗೊಂಡು ಮರದ ಮೇಲೆ ಹತ್ತದ್ಲು. ಆ ಹಲಗೆಗಳಿಂದ ಅವರು ಇರೋದಕ್ಕೆ ಒಂದು ಚಿಕ್ಕ ಜಾಗನ ರೆಡಿ ಮಾಡಿದ್ಲು. ಹಾಗೇನೆ ವಸ್ತುಗಳು ನನಿಯದಿರೋದಕ್ಕೋಸ್ಕರನೂ ಒಂದು ಚಿಕ್ಕ ಮನೆ ತರ ರೆಡಿ ಮಾಡಿದ್ಲು. ಆಮೇಲೆ ಬುಜ್ಜಿನ ಕರ್ಕೊಂಡು ಆ ಮರದ ಮೇಲೆ ಹೋದ್ಲು. ಬುಜ್ಜಿ ಆ ಜಾಗವನ್ನು ನೋಡಿ ತುಂಬಾ ಆಶ್ಚರ್ಯಪಟ್ಲು. ಅರೇ ಅಮ್ಮ, ಏನಿದು, ನೀನ್ ರೆಡಿ ಮಾಡಿದ್ಯಮ್ಮ? ಹೌದು ಬುಜ್ಜಿ, ನಾವು ಇಲ್ಲೇ ಇರ್ಬೋದು. ಅದು ಅಲ್ಲದೆ ನಮ್ಮ ಸಾಮಗ್ರಿಗಳು ಯಾವುದೂ ಒದ್ದೆಯಾಗಲ್ಲ, ಇದ್ರೊಳಗಡೆ ಇಟ್ಕೊಳ್ಬೋದು. ಸಾಮಗ್ರಿಗಳನ್ನ ಬಿಟ್ಬಿಟ್ಟು ಬರೋಕ್ಕೂ ಆಗಲ್ಲ ಅಲ್ವಾ? ನನ್ನಿಂದ ಪುನಃ ಹಣ ಖರ್ಚು ಮಾಡಿ ತಗೊಳಕ್ಕಾಗಲ್ಲ. ಯಾಕಂದ್ರೆ ಇವಾಗಷ್ಟೇ ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ. ಅದಕ್ಕೆ ಅದನ್ನೆಲ್ಲ ಇದ್ರೊಳಗಡೆ ಜೋಪಾನವಾಗಿ ಇಟ್ಕೊಳ್ಬೋದು. ನೀನ್ ಇಲ್ಲೇ ಇರು, ನಾನು ಹೋಗಿ ತಗೊಂಡ್ ಬರ್ತೀನಿ. ಸರಿಯಮ್ಮ, ಬೇಗ ತಗೊಂಡ್ ಬಂದ್ಬಿಡು. ಹಾಗೆ ಟುನಿಗುಬ್ಬಚ್ಚಿ ಹೋಗಿ ಹೋಟೆಲಲ್ಲಿದ್ದ ಎಲ್ಲ ವಸ್ತುಗಳನ್ನ ಮರದ ಮೇಲೆ ತಗೊಂಡ್ ಬಂದಿಟ್ಲು. ಆಮೇಲೆ ಅವರಿಬ್ರಿಗೂ ನೆಮ್ಮದಿ ಆಯ್ತು. ಅವರಿಬ್ರು ಕೂಡ ಮಳೆನ ನೋಡ್ತಾ ಇದ್ರು. ಹೋಗ್ತಾ ಹೋಗ್ತಾ ನೀರು ಬೇರೆ ಜಾಸ್ತಿ ಆಗ್ತಾನೆ ಇತ್ತು. ಆದ್ರಿಂದ ನೀರೆಲ್ಲ ಊರೊಳಗಡೆ ಹೋಗಿ ಎಲ್ಲರ ಮನೆನೂ ನೀರಲ್ಲಿ ಮುಳುಗೋಗಿ ಎಲ್ರೂ ಮನೆಯಿಂದ ಹೊರಗಡೆ ಬಂದು ನೀರಿನಲ್ಲಿ ತೇಲಾಡ್ತಾ ಇದ್ರು. ಅವರ ಪರಿಸ್ಥಿತಿಯನ್ನ ನೋಡಿದ ಟುನಿಗುಬ್ಬಚ್ಚಿ ಹಾಗೂ ಬುಜ್ಜಿಗುಬ್ಬಚ್ಚಿ ಇಬ್ರು ಕೂಡ ತುಂಬಾನು ಬೇಜಾರು ಮಾಡ್ಕೊಳ್ತಿದ್ರು. ಹೀಗಿರುವಾಗ ಸಂಜೆ ಸಮಯ ಆಯಿತು. ಆವಾಗ ನೀರಿನಲ್ಲಿ ಒಂದು ಚಿಕ್ಕ ಹಲಗೆ ಮೇಲೆ ಕೂತ್ಕೊಂಡು ಬನ್ನು ಹಾಗೂ ಚೋಟು ಇಬ್ರು ಬರ್ತಾ ಇದ್ರು. ಅವರು ಟುನಿ ಹಾಗೂ ಬುಜ್ಜಿ ಇಬ್ರನ್ನ ನೋಡಿದ್ರು. ಟುನಿ, ನೀನು ಇಲ್ಲಿದೀಯಾ? ಹಾ ಹೌದು ಚೋಟು, ಬೆಳಗಿಂದ ಇಲ್ಲೇ ಇದ್ದೀನಿ. ಅರೆ ಚೋಟು ಅತ್ತೆ, ಬನ್ನು, ನೀವು ಚೆನ್ನಾಗಿದ್ದೀರಾ? ನಿಮ್ಮಿಬ್ರಿಗೆ ಏನೂ ಆಗಿಲ್ಲ ತಾನೇ? ಇಲ್ಲ ಬುಜ್ಜಿ, ಏನೂ ಆಗಿಲ್ಲ, ಹೇಗೋ ತಪ್ಪಿಸ್ಕೊಂಡ್ವಿ. ಟುನಿ, ನಿನ್ನ ಹತ್ರ ತಿನ್ನಕ್ಕೆ ಏನಾದ್ರೂ ಇದೆಯಾ? ಪಾಪ ಬನ್ನು ಬೆಳಗಿಂದ ಏನೂ ತಿನ್ಲೇ ಇಲ್ಲ. ಅಯ್ಯೋ ಹೌದಾ? ಇಲ್ವಲ್ಲ ಚೋಟು, ನಾನೇ ಹೋಟೆಲ್ ಮುಚ್ಚಕ್ ಬಂದೆ ಅಷ್ಟೇ. ಬನ್ನು ಹಸ್ವಾಗ್ತಿದ್ಯಾ? ಹೌದು ಅತ್ತೆ, ಬೆಳಗಿಂದ ನಾನು ಏನೂ ತಿನ್ಲಿಲ್ವಲ್ಲ, ಹಾಗಂತ ಬನ್ನು ತುಂಬಾನು ಬೇಜಾರಿನಲ್ಲಿ ಹೇಳ್ದ. ಅದನ್ನು ನೋಡಿದ ಟುನಿ ಗುಬ್ಬಚ್ಚಿಗೆ ತುಂಬಾ ಬೇಜಾರಾಯ್ತು. ಆವಾಗ ಅವಳಿಗೆ ಒಂದು ಐಡಿಯಾನೂ ಬಂತು. ಅಯ್ಯೋ ದೇವ್ರೆ, ಸರಿ ಬೇಜಾರು ಮಾಡ್ಕೊಳ್ಬೇಡ, ಎಲ್ಲಾನು ಇಲ್ಲೇ ಇದೆ, ನಾನು ಅಡುಗೆ ಮಾಡಿ ಕೊಡ್ತೀನಿ. ಆದ್ರೆ ನಿಮ್ಮಿಬ್ರಿಗೆ ಇಲ್ಲಿ ಜಾಗ ಮಾತ್ರ ಇಲ್ಲ, ವಸ್ತುಗಳನ್ನೆಲ್ಲ ಇಟ್ಬಿಟ್ಟಿದ್ದೀನಿ ಅಷ್ಟೇ. ಅರೆ ಪರವಾಗಿಲ್ಲ ಟುನಿ, ಪರವಾಗಿಲ್ಲ. ಸರಿ ನೀವಿಲ್ಲೇ ಇರಿ, ನಾನು ಹೋಗಿ ಅಡುಗೆ ಮಾಡ್ಕೊಂಡು ಬರ್ತೀನಿ. ಯಾರಾದ್ರೂ ಬಂದ್ರೆ ಅವರನ್ನು ಕರಿ, ಸರಿನಾ? ನೀನು ಪಾಪ ಟುನಿ, ನೀನೇ ಕಷ್ಟದಲ್ಲಿ ಹೋಟೆಲ್ ಬಿಸ್ನೆಸ್ ಶುರು ಮಾಡಿದೆ, ಆದ್ರೆ ಇವಾಗ ನಮ್ಮೆಲ್ರಿಗೂ ಆಹಾರ ಕೊಡ್ತಿದೀಯಾ. ಎಲ್ಲ ಆದ್ಮೇಲೆ ಹಣ ಕೊಡ್ತೀನಿ ಟುನಿ. ಅರೆ ಅದೇನು ಪರವಾಗಿಲ್ಲ ಚೋಟು. ಹಾಗೆ ಟುನಿ ಗುಬ್ಬಚ್ಚಿ ಎಲ್ಲರ ಹತ್ರನೂ ಹೇಳಿ ಒಳಗಡೆ ಅಡಿಗೆ ಮಾಡೋದಕ್ಕೋಸ್ಕರ ಹೋದ್ಲು. ಸ್ವಲ್ಪ ಹೊತ್ತಿನಲ್ಲಿ ಅಡಿಗೆ ಕೆಲಸನೂ ಮುಗಿಸಿದ್ಲು. ಆವಾಗ್ಲೇ ಆ ಕಡೆ ಹಲಗೆಯಲ್ಲಿ ಚಿಚುಕಾಗೆ ಹಾಗೂ ಚಿನ್ನುಕಾಗೆ ಕೂಡ ನೀರಿನಲ್ಲಿ ಬರ್ತಾ ಇದ್ರು. ಆವಾಗ ಟುನಿ ಅವ್ರೆಲ್ಲರಿಗೂ ಕೂಡ ಹೊಟ್ಟೆ ತುಂಬಾ ಊಟ ಹಾಕಿದ್ಲು. ಎಲ್ರೂ ಆ ಮಳೆಯಲ್ಲೇ ಹೊಟ್ಟೆ ತುಂಬಾ ಊಟನೂ ಮಾಡಿದ್ರು. ಟುನಿ, ಈ ಸಮಯದಲ್ಲಿ ಹೊಟ್ಟೆ ತುಂಬಾ ಊಟ ಹಾಕಿ ತುಂಬಾ ಒಳ್ಳೇದ್ ಮಾಡಿದೀಯಾ. ಅರೆ ಇದ್ರಲ್ಲಿ ಏನಿದೆ ಚಿಚ್ಚು, ಒಬ್ರಿಗೊಬ್ರು ಸಹಾಯ ಮಾಡ್ಕೊಳ್ಬೇಕಲ್ವಾ? ಆದ್ರೂ ನೀನ್ ತುಂಬಾ ಒಳ್ಳೆಯವಳು. ಸರಿ ಇರ್ಲಿ, ಬೇರೆ ಯಾರಾದ್ರೂ ಬಂದ್ರೆ ಕರೀರಿ, ಅವ್ರಿಗೂ ಸ್ವಲ್ಪ ಊಟ ಹಾಕೋಣ. ಆವಾಗ್ಲೇ ಲೂಸಿ ಪಾರಿವಾಳ ನೀರಲ್ಲಿ ಹೊಡ್ಕೊಂಡ್ ಬರ್ತಾ ಇತ್ತು. ಅವಳನ್ನು ನೋಡಿದ ಚಿಚುಕಾಗೆ ತಕ್ಷಣ ಅವಳನ್ನ ಕಾಪಾಡಿದ್ಲು. ಅಮ್ಮಯ್ಯ, ಒಳ್ಳೇದಾಯ್ತು ಚಿಚ್ಚು, ನೀನು ಕಾಪಾಡಿಲ್ಲ ಅಂದ್ರೆ ನಾನು ಏನಾಗ್ತಿದ್ನೋ ಏನೋ. ಪರವಾಗಿಲ್ಲ, ನೀನು ಈ ಕಡೆ ಬಂದಿದ್ರಿಂದಾನೇ ಕಾಪಾಡಕ್ಕಾಗಿದ್ದು. ಹೌದು, ಇದೇನಿದು ಟುನಿ, ಎಲ್ರಿಗೂ ಊಟ ಕೊಡ್ತಿದೀಯಾ? ಆ ಹೌದು ಲೂಸಿ, ನಿನಗೂ ಹಸ್ವಾಗ್ತಿದ್ಯಾ? ತಗೋ ಊಟ. ನಿಜವಾಗ್ಲೂ ನಿನಗೆ ದೊಡ್ಡ ಮನ್ಸು, ನೀನೇ ಕಷ್ಟದಲ್ಲಿದ್ದು ವ್ಯಾಪಾರ ಶುರು ಮಾಡಿದೀಯಾ, ಇವಾಗ ನಮಗೋಸ್ಕರ ಎಲ್ಲಾನು ಮಾಡ್ತಾ ಇದೀಯಾ. ಪರವಾಗಿಲ್ಲ, ಊಟ ಮಾಡು ಲೂಸಿ. ಹಾಗೆ ಆ ಪ್ರವಾಹದಲ್ಲಿ ಟುನಿ ಎಲ್ಲರಿಗೂ ಆಹಾರ ಕೊಟ್ಲು. ಆದ್ರಿಂದ ಎಲ್ರೂ ಟುನಿಗೆ ಧನ್ಯವಾದನೂ ಹೇಳಿದ್ರು. ಮಳೆಯಲ್ಲಿ ಮಾಂತ್ರಿಕ ಮಡಿಕೆ ಮನೆ. ಒಂದೂರಿನಲ್ಲಿ ಟುನಿ ಗುಬ್ಬಚ್ಚಿ, ಚೋಟಿಗಿಳಿ, ಚಿಚುಕಾಗೆ, ಲೂಸಿ ಪಾರಿವಾಳ ಎಲ್ರೂ ಗೆಳತಿಯರಾಗಿದ್ರು. ಅದ್ರಲ್ಲಿ ಚೋಟಿಗಿಳಿ ಒಂದು ಕಿರಾಣ ಶಾಪ್ ಇಟ್ಕೊಂಡಿದ್ಲು. ಹಾಗೇನೆ ಚಿಚುಕಾಗೆ ಬಡ್ಡಿ ವ್ಯಾಪಾರ ಮಾಡ್ತಾ ಇದ್ಲು. ಲೂಸಿ ಪಾರಿವಾಳ ಒಂದು ಬಟ್ಟೆ ಶಾಪನ್ನ ಇಟ್ಕೊಂಡಿದ್ಲು. ಅವರಲ್ಲಿ ಟುನಿ ಮಾತ್ರ ಅವಳಿಗಿರುವ ಚಿಕ್ಕ ಹೊಲದಲ್ಲಿ ವ್ಯವಸಾಯ ಮಾಡ್ತಾ ಇದ್ಲು. ಅದ್ರ ಮೂಲಕ ಬರುವ ಹಣದಲ್ಲಿ ಅವಳು ತನ್ನ ಕುಟುಂಬನ ಹಾಗೇನೆ ತನ್ನ ಮಗಳು ಬುಜ್ಜಿನ ನೋಡ್ಕೊಳ್ತಿದ್ಲು. ಟುನಿಯ ಗೆಳತಿಯರು ಎಲ್ರೂ ಕೂಡ ಅಕ್ಕಪಕ್ಕದಲ್ಲಿ ದೊಡ್ಡ ದೊಡ್ಡ ಮನೆ ಕಟ್ಕೊಂಡು ಆ ಮನೆಯಲ್ಲಿ ಸಂತೋಷವಾಗಿ ಬಾಳ್ತಾ ಇದ್ರು. ಆದ್ರೆ ಟುನಿ ಅವರಿಂದ ಸ್ವಲ್ಪ ದೂರದಲ್ಲಿ ಒಂದು ಚಿಕ್ಕ ಮನೆಯಲ್ಲಿ ಬಾಳ್ತಿದ್ಲು. ಹೀಗಿರುವಾಗ ಗೆಳತಿಯರು ಎಲ್ರೂ ಒಂದಿನ ಮಾತಾಡ್ತಾ ಇದ್ರು. ಏನ್ ಟುನಿ, ಇವತ್ತು ಹೊಲಕ್ಕೆ ಹೋಗ್ಲಿಲ್ವಾ? ಇಲ್ಲ, ಇವತ್ತು ಹೊಲಕ್ಕೆ ಹೋಗ್ಲಿಲ್ಲ, ಕೆಲ್ಸ ಇಲ್ಲ. ಅರೆ ಹಾಗೆ ಹೋಗ್ದಿದ್ರೆ ಹೇಗೆ? ಆ ಹೊಲನ ನಂಬಿತಾನೆ ನೀನ್ ಬಾಳ್ತಾ ಇರೋದು.
ಹೌದು, ಆ ಹೊಲ ಇರೋದ್ರಿಂದಾನೇ ನಾನಿವಾಗ ಚೆನ್ನಾಗಿರೋದು. ಅರೇ, ಆ ಹೊಲನೇ ಚಿಕ್ಕ ಹೊಲ. ಆ ಹೊಲದಲ್ಲಿ ನಿನಗೆ ಏನ್ ಹಣ ಸಿಗುತ್ತೆ ಹೇಳು? ನೀನ್ ಸಂಪಾದನೆ ಮಾಡೋ ಹಣ ನನಗಂತೂ ಸಾಕಾಗಲ್ಲ. ಆ ಹೌದೌದು, ನನ್ ಬಡ್ಡಿ ವ್ಯಾಪಾರದಲ್ಲಿ ತುಂಬಾ ಬಡ್ಡಿ ಬರುತ್ತೆ. ಹಾಗಂತ ಎಲ್ರೂ ಟುನಿನ ಅವಮಾನ ಮಾಡ್ತಾ ಇದ್ರು. ಆದ್ರೆ ಟುನಿ ಗುಬ್ಬಚ್ಚಿ ಅವರು ಗೆಳತಿಯರು ಅನ್ನೋದ್ರಿಂದ ಏನು ಹೇಳಕ್ಕಾಗದೆ ಸುಮ್ನೆ ನಿಂತ್ಕೊಂಡಿದ್ಲು. ಹೌದು ಟುನಿ, ನಮ್ತರ ನೀನು ಒಳ್ಳೆ ಜೀವನ ಬಾಳ್ಬೇಕು ಅಂದ್ರೆ ಅದು ತುಂಬಾ ಕಷ್ಟ ಅಲ್ವಾ? ಹೌದೌದು, ಅವಳ ಮನೇನೇ ಸರಿಯಿಲ್ಲ, ಇದ್ರಲ್ಲಿ ನಮ್ತರ ಜೀವನ ಹೇಗ್ ಬಾಳ್ತಾಳೆ? ನನ್ ಮನೆಗೇನು, ಆ ಮನೆ ತುಂಬಾನೇ ಚೆನ್ನಾಗಿದೆ ಅಲ್ವಾ? ಸುಮ್ನೆ ಹೇಳ್ಬೇಡ ಟುನಿ, ಏನಾದ್ರೂ ನಮ್ತರ ನಿನ್ನಿಂದ ಯಾವಾಗ್ಲೂ ಮನೆ ಕಟ್ಟಕ್ಕಾಗಲ್ಲ. ಹಾಗಂತ ಚೋಟು ಹೇಳಿದ್ದನ್ನ ಕೇಳಿ ಟುನಿ ಗುಬ್ಬಚ್ಚಿಗೆ ತುಂಬಾನೂ ಕೋಪ ಬಂತು. ಅಲ್ಲಿವರೆಗೂ ಏನು ಮಾತಾಡದೆ ಇದ್ದವಳು ಅವ್ರ ಮೇಲೆ ತುಂಬಾನೂ ಕೋಪದಿಂದ, ಇಲ್ ನೋಡಿ, ಯಾಕೆ ಈ ರೀತಿ ನನ್ನನ್ನು ಅವಮಾನ ಮಾಡ್ತಾ ಇದ್ದೀರಾ? ನಿಮ್ ಥರ ಜೀವನ ನನ್ನಿಂದ ಬಾಳಕ್ಕಾಗಲ್ವಾ? ನೀವು ಕಟ್ಟಿರೋ ಥರ ಮನೆ ನನ್ನಿಂದ ಕಟ್ಟಕ್ಕಾಗಲ್ವಾ? ನಾನು ಅನ್ಕೊಂಡ್ರೆ ನಿಮಗಿಂತ ದೊಡ್ಡ ಮನೆನೇ ಕಟ್ತೀನಿ. ನನ್ನಿಂದ ಮನೆ ಕಟ್ಟಕ್ಕಾಗಲ್ಲ ಅಂತ ಹೇಳಕ್ಕೆ ನೀವೆಲ್ರೂ ಯಾರು? ಹಾಗಂತ ಟುನಿಗುಬ್ಬಚ್ಚಿ ಅವರೆಲ್ಲರನ್ನ ಬೈದು ಕೋಪದಿಂದ ಅವಳ ಮನೆಗೆ ಹೋದ್ಲು. ಟುನಿ ಹಾಗೆ ಕೋಪದಿಂದ ಹೋಗಿದ್ದನ್ನ ನೋಡಿ ಎಲ್ರೂ ತುಂಬಾನೇ ಆಶ್ಚರ್ಯಪಟ್ರು. ಅವ್ರಿಗೆ ಏನ್ ಮಾಡ್ದಂತಾನೆ ಅರ್ಥ ಆಗ್ಲಿಲ್ಲ. ಅರೆ, ಟುನಿಗೆ ಇಷ್ಟು ಕೋಪನೂ ಬರುತ್ತಾ? ನಾನು ಇಲ್ಲಿವರೆಗೂ ನೋಡಿದ್ದೇ ಇಲ್ಲ. ಆದ್ರೆ ಅವಳತ್ರ ಹಣ ಎಲ್ಲಿದೆ ಅಂತ ನಮಗಿಂತ ದೊಡ್ಡ ಮನೆ ಕಟ್ತೀನಿ ಅಂತ ಹೇಳಿದಾಳೆ. ಮಾತು ಯಾರು ಬೇಕಾದ್ರೂ ಹೇಳ್ಬೋದು, ನಾನು ಸಹ ನೂರಾರು ಹೇಳ್ತೀನಿ. ಅದನ್ನು ನಿಜಾನೇ. ಸರಿ, ಅವಳು ಕೋಪ ಮಾಡ್ಕೊಂಡು ಹೋದ್ರೆ ಏನಂತೆ, ಬನ್ನಿ, ನಮಗೆ ಬೇಕಾದಷ್ಟು ಕೆಲಸ ಇದೆ ಅಲ್ವಾ? ಹಾಗಂತ ಹೇಳಿ ಎಲ್ರೂ ಅವ್ರವ್ರ ಮನೆಗೆ ಹೋದ್ರು. ಆದ್ರೆ ಈ ಕಡೆ ಟುನಿ ಅಂತ ಅವಳ ಮೇಲೆ ತುಂಬಾನೇ ಕೋಪವಾಗಿದ್ಲು. ಏನಾದ್ರೂ ಮಾಡ್ಬೇಕು ಅಂತ ಅಂದ್ಕೊಳ್ತಾ ಇದ್ಲು. ಹೀಗಿರುವಾಗ ಟುನಿ ಅವಳ ಮನ್ಸಲ್ಲಿ ಈ ರೀತಿ ಅಂದ್ಕೊಂಡ್ಲು, ಎಷ್ಟು ಅಹಂಕಾರ ಇದ್ದಿದ್ರೆ ನನ್ನನ್ನೇ ಇವರೆಲ್ಲರೂ ಸೇರಿ ಅವಮಾನ ಮಾಡ್ತಾರಾ? ಇಷ್ಟು ದಿನ ಏನು ಹೇಳ್ದೇ ಇದ್ದೆ, ಯಾಕಂದ್ರೆ ಗೆಳತಿಯರು ಅಂತ. ಅದಕ್ಕೆ ಅಂತ ಹೇಳ್ಬಿಟ್ಟು ಅವ್ರ ಥರ ನನ್ನಿಂದ ಮನೆ ಕಟ್ಟಕ್ಕಾಗಲ್ಲ ಅಂತ ಅವಮಾನ ಮಾಡಿದ್ರೆ ಕೇಳ್ಕೊಂಡು ನಾನು ಸುಮ್ಮನೆ ಇರ್ತೀನಾ? ಅವ್ರಿಗಿಂತನೂ ದೊಡ್ಡ ಮನೆ ನಾನು ಕಟ್ಟೇ ಕಟ್ತೀನಿ, ಆವಾಗ ನಾನು ಯಾರು ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ. ಹಾಗಂತ ಅಂದ್ಕೊಂಡು ಟುನಿಗುಬ್ಬಚ್ಚಿ ಕೋಪದಲ್ಲಿ ಇದ್ದಾಗ ಬುಜ್ಜಿ ಹೊರಗಡೆ ಬಂದು ನೋಡಿ ಟುನಿ ಕೋಪದಲ್ಲಿ ಇರೋದನ್ನ ನೋಡಿ ಅವಳು ತುಂಬಾನು ಆಶ್ಚರ್ಯಪಟ್ಲು. ಯಾಕವಳು ಕೋಪದಿಂದ ಇದ್ದಾಳೆ, ಏನಾಯ್ತು ಅನ್ನೋದು ಮಾತ್ರ ಬುಜ್ಜಿಗೆ ಅರ್ಥ ಆಗ್ಲಿಲ್ಲ. ಅಮ್ಮ, ಏನಾಯ್ತಮ್ಮ, ಯಾಕಮ್ಮ ಕೋಪದಲ್ಲಿ ಇದೀಯಾ? ಮತ್ತೆ ಕೋಪ ಬರಲ್ವಾ? ನನ್ನ ಗೆಳತಿಯರು ಎಲ್ರೂ ಕೂಡ ನನಗೆ ಅವಮಾನ ಮಾಡಿದ್ರು. ಹೌದಮ್ಮ, ಅವ್ರು ಏನ್ ಹೇಳಿದ್ರಮ್ಮ? ಇಲ್ಲ ಬುಜ್ಜಿ, ಅವರು ದೊಡ್ಡ ಮನೆಯಲ್ಲಿ ಇದ್ದಾರಂತೆ, ನಾನು ಚಿಕ್ಕ ಮನೇಲಿ ಇದ್ದೀನಂತೆ, ನನ್ನಿಂದ ದೊಡ್ಡ ಮನೆ ಕಟ್ಟಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ನನಗೆ ಕೋಪ ಬಂತು, ಅವರನ್ನೆಲ್ಲ ಬೈದ್ಬಿಟ್ಟು ಬಂದ್ಬಿಟ್ಟೆ. ಸರಿ ಪರವಾಗಿಲ್ಲಮ್ಮ, ಬಿಡಮ್ಮ. ಹಾಗೆ ಬಿಡಕ್ಕಾಗಲ್ಲ ಬುಜ್ಜಿ, ನಾನು ಖಂಡಿತ ದೊಡ್ಡ ಮನೆನ ಕಟ್ಟೆ ಕಟ್ತೀನಿ. ಹಾಗಂತ ಟುನಿಗುಬ್ಬಚ್ಚಿ ಕೋಪದಲ್ಲಿ ಇದ್ಲು. ಬುಜ್ಜಿ ಆ ಕೋಪನ ನೋಡಿ ತುಂಬಾನೇ ಹೆದರ್ತಾ ಇದ್ಲು. ಟುನಿ ಏನ್ ಮಾಡುದು ಅಂತ ಯೋಚನೆ ಮಾಡ್ತಾ ಇದ್ಲು. ಆವಾಗ ಟುನಿಗೆ ಒಂದು ಒಳ್ಳೆ ಐಡಿಯಾನೂ ಸಿಕ್ತು. ಬುಜ್ಜಿ, ನಾವು ನಮ್ಮ ಹೊಲನ ಮಾರಿ ಹಾಗೇನೆ ಈ ಮನೇನ ಮಾರಿ ಒಂದು ದೊಡ್ಡ ಮನೇನ ಕಟ್ಬೇಕು.
ಅರೆ ಯಾಕಮ್ಮ ಇವಾಗ ನಾವು ಬಾಳ್ತಾ ಇರುವ ಮನೇನ ಹೊಲನ ಮಾರ್ಬೇಕು ಹೇಳು? ಮತ್ತೆ ನಾವು ಹೇಗೆ ಹೊಸ ಮನೇನ ಕಟ್ಟೋದು ಹೇಳು? ಅಲ್ಲ ಅಮ್ಮ, ಇವಾಗ ಮನೆ ಮಾರಿ ಹೊಲನ ಮಾರಿದ್ರೆ ಆಮೇಲೆ ನಾವು ಸಂಪಾದನೆ ಮಾಡಕ್ಕೆ ಏನ್ ಮಾಡೋದು? ಅದೆಲ್ಲ ಆಮೇಲೆ, ನಾನಿದ್ದೀನಿ ನೋಡ್ಕೊಳ್ತೀನಿ. ಹಾಗಂತ ಬುಜ್ಜಿ ಗುಬ್ಬಚ್ಚಿ ಎಷ್ಟೇ ಹೇಳಿದ್ರು ಟುನಿ ಅಂತೂ ಹೊಸ ಮನೆ ಕಟ್ಬೇಕು ಅಂತ ನಿರ್ಧಾರ ಮಾಡಿ ಇವಾಗ ಅವರಿಬ್ರು ಬಾಳ್ತಾ ಇದ್ದ ಮನೆ ಹಾಗೇನೆ ಅವರಿಗೋಸ್ಕರ ಇದ್ದ ಹೊಲ ಎಲ್ಲಾನು ಮಾರಿದ್ಲು. ಆ ಹಣದಲ್ಲಿ ಅವರ ಗೆಳತಿಯರ ಮನೆಯ ಪಕ್ಕದಲ್ಲಿ ದೊಡ್ಡ ಸ್ಥಳ ತಗೊಂಡ್ಲು. ಆದ್ರೆ ಆ ಸ್ಥಳ ತಗೊಳಕ್ಕೆ ಕೈಯಲ್ಲಿದ್ದ ಸುಮಾರು ಹಣ ಖರ್ಚಾಯ್ತು. ಬುಜ್ಜಿಗೆ ಇದ್ಯಾವುದು ಕೂಡ ಇಷ್ಟ ಆಗ್ಲಿಲ್ಲ. ಆದ್ರೂ ಅವಳು ಏನೂ ಹೇಳಲೇ ಇಲ್ಲ. ಸ್ಥಳ ತಗೊಳಕ್ಕೇನೆ ಸುಮಾರು ಹಣ ಖರ್ಚಾಗಿದ್ರಿಂದ ಮನೆ ಕಟ್ಟಕ್ಕೆ ಹಣ ಕಡಿಮೆ ಇದೆ ಅಂತ ಟುನಿ ಯೋಚನೆ ಮಾಡ್ತಿದ್ಲು. ಅರೆ, ಸ್ಥಳ ತಗೊಳಕ್ಕೇನೆ ತುಂಬಾನೇ ಹಣ ಖರ್ಚಾಯ್ತು, ಇವಾಗ ಮನೆ ಕಟ್ಟೋದು ಹೇಗೆ? ಏನೇ ಆದ್ರೂ ಸರಿ, ನಾನು ಇವ್ರಿಗಿಂತ ದೊಡ್ಡ ಮನೆನೇ ಕಟ್ಬೇಕು. ಆದ್ರೆ ಇರೋ ಹಣದಲ್ಲಿ ಅಷ್ಟು ದೊಡ್ಡ ಮನೆನ ಕಟ್ಟಕ್ಕಾಗುತ್ತಾ? ಏನಾದ್ರೂ ಒಂದು ಮಾಡ್ಲೇಬೇಕು, ಮನೆ ಕಟ್ಲೇಬೇಕು ಹಾಗಂತ ಯೋಚನೆ ಮಾಡ್ತಿದ್ಲು. ಆವಾಗ್ಲೇ ಆ ಕಡೆ ಮಹಿ ಹದ್ದು ಬರ್ತಾ ಇತ್ತು. ಮಹಿ ಅದು ಮನೆ ಕಟ್ಟೋ ಕೆಲ್ಸ ಮಾಡ್ತಿತ್ತು. ಏನ್ ಮಹಿ, ನೀನು ಈ ಕಡೆ? ಅದೋ ಹೊಸ ಜಾಗ ತಗೊಂಡಿಯಂತೆ, ಅದಕ್ಕೆ ನೋಡಕ್ ಬಂದೆ. ಆ ಹೌದು ಮಹಿ, ಇವತ್ತೇ ಜಾಗ ತಗೊಂಡಿದ್ದು, ಇದ್ರಲ್ಲಿ ಮನೆ ಕಟ್ಬೇಕನ್ನೋದು ಆಸೆ. ಹಾಗಿರುವಾಗ ನನ್ನ ಹತ್ರ ಒಂದು ಮಾತು ಹೇಳ್ಬೇಕಾಗಿತ್ತಲ್ವಾ? ನನ್ನ ಹತ್ರ ಯಾಕೆ ವಿಷಯನೇ ಹೇಳಲೇ ಇಲ್ಲ? ಹಾಗಲ್ಲ ಮಹಿ, ಹಣ ಅಷ್ಟೇನಿಲ್ಲ, ಇರೋ ಸ್ವಲ್ಪ ಹಣದಲ್ಲಿ ಮನೆ ಕಟ್ಟಕ್ಕಾಗುತ್ತಾ ಅಂತ ಗೊತ್ತಿಲ್ಲ. ಅರೇ ಅದ್ರಿಂದ ಏನಂತೆ, ನಾನಿದ್ದೀನಲ್ವಾ, ನಿನ್ನತ್ರ ಎಷ್ಟು ಹಣ ಇದೆಯೇ ಕೊಡು, ನೀನು ಅಂದ್ಕೊಂಡ ಹಾಗೆ ದೊಡ್ಡ ಮನೆನೇ ನಾನು ಕಟ್ತೀನಿ. ಹೌದಾ, ನಿಜವಾಗ್ಲೂ ನಮ್ಮ ಮಹಿ? ಕಮ್ಮಿ ಹಣದಲ್ಲಿ ಒಂದು ಒಳ್ಳೆ ಮನೆ ಕಟ್ಟಕ್ಕೆ ನಿನಗೆ ಬರುತ್ತಾ? ಹಾಗಾದ್ರೆ ಕಟ್ಟು, ನನಗೆ ಅದೇ ಸಾಕು. ನೀನು ನೋಡ್ತಾ ಇರೋ ಎಷ್ಟು ಒಳ್ಳೆ ಮನೆ ಕಟ್ತೀನಿ ಅಂತ. ಹಾಗಂತ ಮಹಿ ಹದ್ದು ಮನೆ ಕಟ್ಟಿ ಕೊಡ್ತೀನಿ ಅಂತ ಹೇಳಿದನ್ನ ಕೇಳಿ ಟುನಿಗುಬ್ಬಚ್ಚಿ ಅಂತೂ ತುಂಬಾನು ಸಂತೋಷಪಟ್ಲು. ಕೆಲವು ದಿನಗಳಲ್ಲಿ ಮನೆ ಕಟ್ಟೋ ಕೆಲಸ ಶುರುವಾಯ್ತು. ಕಮ್ಮಿ ಮರ್ಲು, ಕಮ್ಮಿ ಸಿಮೆಂಟ್ ಇಟ್ಟಿಗೆ ಎಲ್ಲನೂ ಉಪಯೋಗ ಮಾಡಿ ಮನೆ ಕಟ್ಟಿದ್ಲು ಮಹಿ ಹದ್ದು. ಟುನಿ ಅಂತೂ ಆ ಮನೇನ ನೋಡಿ ತುಂಬಾನು ಸಂತೋಷ ಪಡ್ತಿದ್ಲು. ಆದ್ರೆ ಅವಳ ಗೆಳತಿಯರೆಲ್ರೂ ಆ ಮನೇನ ನೋಡಿ ಹೊಟ್ಟೆ ಉರ್ಕೊಳ್ತಾ ಇದ್ರು. ಅರೆ ಇದೇನಿದು, ಟುನಿ ನಿಜವಾಗ್ಲೂ ಮನೆ ಕಟ್ತಿದ್ದಾಳೆ? ಹಾ, ಅದು ಅಲ್ದೆ ನಮ್ ಮನೆಗಳಿಗಿಂತ ಅದು ದೊಡ್ಡ ಮನೆ ತರ ಇದೆ. ಹಾ ಹೌದೌದು, ಹೊಲ ಮನೆ ಮಾರಿ ಕಟ್ತಾ ಇದ್ದಾಳೆ, ಇವಾಗ ಹಣಕ್ಕೆ ಏನ್ ಮಾಡ್ತಾಳೆ? ಏನ್ ಮಾಡ್ತಾಳೆ ಏನೋ, ಕೊನೆಗೆ ಅವಳೇ ಗೆದ್ದಿದ್ದಾಳೆ, ನಾವು ಸೋತೋಗಿದ್ದೀವಿ ಹಾಗಂತ ಅನ್ಕೊಂಡು ಅವರೆಲ್ರೂ ಹೊಟ್ಟೆ ಉರ್ಕೊಳ್ತಾ ಇದ್ರು. ಹೀಗೆ ಕೆಲವು ದಿನಗಳು ಹೋಯ್ತು. ಟುನಿ ಅಂದ್ಕೊಂಡ ಹಾಗೆ ಹೊಸ ಮನೇನೂ ಕಟ್ಟಿಯಾಯ್ತು. ಹೀಗಿರುವಾಗ ಒಂದಿನ ಆ ಮನೆಯಿಂದ ಬುಜ್ಜಿಗುಬ್ಬಚ್ಚಿ ಸ್ಕೂಲಿಗೆ ಹೋದ್ಲು. ಟುನಿಗುಬ್ಬಚ್ಚಿ ಕೂಡ ಆ ಮನೆಯಿಂದ ಹೊರಗಡೆ ಹೋದ್ಲು. ಸರಿಯಾಗಿ ಅದೇ ಸಮಯದಲ್ಲಿ ಜೋರಾಗಿ ಗಾಳಿ ಬೀಸಿತು.
ಟುನಿ ಕಟ್ಟಿರುವ ಆ ಮನೆ ಸ್ಟ್ರಾಂಗ್ ಆಗಿಲ್ಲ ಅನ್ನೋದ್ರಿಂದ ಅದು ಕುಸಿದು ಬಿದ್ದೋಯ್ತು. ಮನೆಗೆ ವಾಪಸ್ ಬಂದ ಟುನಿ ಹಾಗೂ ಬುಜ್ಜಿ ಇಬ್ರು ಕೂಡ ಅವ್ರ ಮನೆ ಕುಸಿದು ಬಿದ್ದೋಗಿರೋದನ್ನ ನೋಡಿ ತುಂಬಾನು ಬೇಜಾರು ಮಾಡ್ಕೊಳ್ತಾ ಇದ್ರು. ಆದ್ರೆ ಅಲ್ಲೇ ಪಕ್ಕದಲ್ಲಿದ್ದ ಟುನಿಯ ಗೆಳತಿಯರು ಎಲ್ರು ಕೂಡ ಅದನ್ನ ನೋಡಿ ಟುನಿನ ತುಂಬಾನು ಅವಮಾನ ಮಾಡಿ ನಗಾಡ್ತಾ ಇದ್ರು. ಟುನಿ ಬೇಜಾರ್ ಮಾಡ್ಕೊಂಡು ತನ್ನ ಮಗಳು ಬುಜ್ಜಿನ ಕರ್ಕೊಂಡು ಮನೆ ಇಲ್ದೆ ಎಲ್ಲಿಗೆ ಹೋಗೋದು ಅಂತ ಗೊತ್ತಿಲ್ಲದೆ ಬೇಜಾರಿಂದ ಹೋಗ್ತಾ ಇದ್ಲು. ಅವರೆಲ್ರೂ ಒಂದ್ ಮರದ ಕೆಳಗಡೆ ಕೂತ್ಕೊಂಡು ಬೇಜಾರ್ ಮಾಡ್ಕೊಳ್ತಿದ್ರು. ಎಲ್ಲ ನನ್ನಿಂದಾನೆ, ಇವಾಗ ಈ ಪರಿಸ್ಥಿತಿಗೆ ಕಾರಣ ನಾನೇ, ಕ್ಷಮಿಸ್ಬಿಡು ಬುಜ್ಜಿ. ಪರವಾಗಿಲ್ಲಮ್ಮ ಬಿಡಮ್ಮ, ಅದಕ್ಕೆ ಅಮ್ಮ ಹೇಳೋದು ಕೋಪದಲ್ಲಿ ಯಾವುದೇ ನಿರ್ಧಾರ ತಗೊಂಡ್ರು ಅದು ಸರಿ ಇರಲ್ಲ ಅಂತ. ಇನ್ ಮುಂದೆ ಈ ರೀತಿ ನಿರ್ಧಾರ ತಗೊಳ್ಬೇಡಮ್ಮ. ನಾನ್ ಮಾಡೋ ತಪ್ಪು ನಾನು ತಿಳ್ಕೊಳ್ಳುವಾಗ ಏನು ಮಾಡೋಕ್ಕಾಗದೇ ಇರೋ ಪರಿಸ್ಥಿತಿ, ಇವಾಗ ಕೆಲ್ಸಾನೂ ಇಲ್ಲ. ಹೌದಮ್ಮ, ಎಲ್ಲಾದ್ರೂ ಬೇರೆ ಕೆಲ್ಸ ಸಿಗುತ್ತೆ, ನೀನ್ ಬೇಜಾರ್ ಮಾಡ್ಕೊಳ್ಬೇಡ ಹಾಗಂತ ಅಂದ್ಕೊಂಡು ಅವರಿಬ್ರು ಮಾತಾಡ್ತಾ ಇದ್ದಾಗ ಆ ಸಮಯದಲ್ಲಿ ಆ ಕಡೆ ಕುಹುಬಾತು ಬಂತು. ಕುಹುಬಾತು ಕುಂಬಾರ ಕೆಲ್ಸ ಮಾಡ್ತಾ ಇತ್ತು. ಕುಹುಬಾತುವಿನ ಹತ್ತಿರ ಹೋಗಿ ಟುನಿಗುಬ್ಬಚ್ಚಿ ಅವಳ ಕಷ್ಟನ ಹೇಳಿದಾಗ ಕುಹುಬಾತು ಅಯ್ಯೋ ಪಾಪ ಅಂತ ಹೇಳಿ ಅವಳಿಗೆ ಒಂದ್ ಕೆಲ್ಸಾನು ಕೊಟ್ಟಿತ್ತು. ಟುನಿಗುಬ್ಬಚ್ಚಿ ಒಂದಿನ ಮಡಿಕೆಗಳನ್ನ ಮಾಡಿ ಅದನ್ನ ಬಿಸಿಲಲ್ಲಿ ಒಣಗಿಸ್ತಾ ಇದ್ಲು. ಎಲ್ಲ ಮಡಿಕೆಗಳು ಕೂಡ ಒಣಗೋಯ್ತು, ಒಂದು ಮಡಿಕೆ ಮಾತ್ರ ಒಣಗ್ಲೇ ಇಲ್ಲ. ಆದ್ರಿಂದ ಆ ಮಡಿಕೆನ ಮಾತ್ರ ಬೇರೆ ಇಟ್ಟು ಉಳಿದ ಮಡಿಕೆಗಳನ್ನ ಅವಳು ಇನ್ನೊಂದ್ ಕಡೆ ಇಟ್ಲು. ಆವಾಗ ಆ ಮಡಿಕೆ ಅವಳ ಹತ್ರ ಮಾತಾಡ್ತಿತ್ತು. ಟುನಿಗುಬ್ಬಚ್ಚಿ ಯಾರಪ್ಪ ಮಾತಾಡೋದು ಅಂತ ಆ ಕಡೆ ಈ ಕಡೆ ನೋಡ್ತಾ ಇದ್ಲು. ಏನಾಯ್ತು, ಯಾಕ್ ಬೇಜಾರಲ್ಲಿದ್ಯಾ? ನಿನ್ನ ಸಮಸ್ಯೆ ಏನು? ಯಾರದು? ಯಾರ್ ನನ್ನ ಹತ್ರ ಮಾತಾಡ್ತಿರೋದು? ಯಾರಿದ್ದೀರಾ? ಅರೇ, ನಾನ್ ನಿನಗೆ ಕಾಣಿಸ್ತಾ ಇಲ್ವಾ? ನಿನ್ನ ಪಕ್ಕದಲ್ಲಿ ತಾನೇ ಇದ್ದೀನಿ, ನಾನೇ ಮಾತಾಡ್ತಿರೋದು. ಪಕ್ಕದಲ್ಲಿ ಎಲ್ಲಿದ್ದೀರಾ? ನನ್ನ ಪಕ್ಕದಲ್ಲಿ ಮಡಿಕೆ ಬಿಟ್ರೆ ಬೇರೆ ಏನೂ ಇಲ್ವಲ್ಲ? ಹೌದು, ಆ ಮಡಿಕೆನೆ ಮಾತಾಡ್ತಾ ಇರೋದು ನೋಡು. ಹಾಗಂತ ಹೇಳಿದಾಗ ಟುನಿ ತಿರುಗಿ ನೋಡಿದ್ಲು. ಅಲ್ಲಿದ್ದ ಮಡಿಕೆ ಅವಳ ಹತ್ರ ಮಾತಾಡ್ತಿತ್ತು. ಅದರ ನೋಡಿ ಅವಳು ಆಶ್ಚರ್ಯಪಟ್ಲು. ಮಡಿಕೆ, ನೀನೇನು ಮಾಂತ್ರಿಕ ಮಡಿಕೆನಾ? ಹೌದು, ನೀನು ಸುಮಾರು ದಿನದಿಂದ ಬೇಜಾರಲ್ಲಿದ್ಯಾ ಅಲ್ವಾ, ಅದಕ್ಕೆ ನಿನಗೆ ಸಹಾಯ ಮಾಡೋದಕ್ಕೋಸ್ಕರ ಬಂದಿದ್ದೀನಿ. ನನ್ನ ಕಷ್ಟಕ್ಕೆ ನಿನ್ನಿಂದ ಏನ್ ಮಾಡೋಕ್ಕಾಗುತ್ತೆ? ಕಷ್ಟನ ಮೊದಲು ಹೇಳು, ಏನ್ ಮಾಡೋಕ್ಕಾಗುತ್ತೆ ಅನ್ನೋದನ್ನ ಆಮೇಲೆ ನೋಡು. ಆವಾಗ ಟುನಿಗುಬ್ಬಚ್ಚಿ ಅವಳ ಕಷ್ಟ ಏನು ಅನ್ನೋದನ್ನ ಮಡಿಕೆ ಹತ್ರ ಹೇಳಿದ್ಲು. ಮಡಿಕೆ ಅದನ್ನ ಕೇಳಿ ತುಂಬಾನು ಬೇಜಾರು ಮಾಡ್ಕೊಳ್ತಿತ್ತು. ನಿನ್ ಕಷ್ಟ ನನಗೆ ಅರ್ಥ ಆಯಿತು, ನಿನಗೆ ಏನಾದರೂ ಸಹಾಯ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಕೇಳು, ನಿನಗೆ ಏನ್ ಸಹಾಯ ಬೇಕು? ಮಡಿಕೆ, ನಿಜವಾಗ್ಲೂ ನೀನು ನನಗೆ ಸಹಾಯ ಮಾಡ್ತೀಯಾ? ನನ್ನಿಂದಂತೂ ನಂಬಕ್ಕಾಗ್ತಾ ಇಲ್ಲ. ನನಗೆ ಒಂದು ಮನೆ ಬೇಕು, ನನ್ನ ಮಗಳಿಗೋಸ್ಕರ. ಅರೇ ಅಷ್ಟೇ ತಾನೇ, ಇಲ್ಲಿ ನೋಡು, ಇವಾಗಲೇ ಮನೆ ಬರುತ್ತೆ. ಹಾಗಂತ ಅಂದ್ಕೊಂಡು ಆ ಮಾಂತ್ರಿಕ ಮಡಿಕೆ ಮನೆಯಾಗಿ ಬದಲಾಯಿತು. ಅದನ್ನ ನೋಡಿ ಟೂನಿ ತುಂಬಾನು ಆಶ್ಚರ್ಯಪಟ್ಲು. ಹಾಗೆ ಟುನಿ ಬುಜ್ಜಿ ಇಬ್ರು ಕೂಡ ಆ ಮಾಂತ್ರಿಕ ಮಡಿಕೆಯ ಮನೆಯೊಳಗಡೆ ಹೋದ್ರು. ಆ ಮಾಂತ್ರಿಕ ಮಡಿಕೆ ಅವ್ರಿಗೆ ಎಲ್ಲ ತರದಲ್ಲೂ ಸಹಾಯ ಮಾಡ್ಕೊಂಡು ಅವ್ರನ್ನ ಸಂತೋಷವಾಗಿ ನೋಡ್ಕೊಳ್ತಿತ್ತು.
ಹೀಗಿರುವಾಗ ಮಳೆಗಾಲ ಶುರುವಾಯಿತು. ಆದ್ರಿಂದ ಟುನಿ ಗುಬ್ಬಚ್ಚಿ ತುಂಬಾನು ಹೆದರ್ತಾ ಇದ್ಲು. ಮಡಿಕೆ, ಮಳೆ ಬರೋದ್ರಿಂದ ನಮ್ಮ ಮನೆಗೆ ಏನಾದ್ರೂ ಆಗುತ್ತಾ? ಅರೇ, ಏನಾದ್ರೂ ಆಗುತ್ತಾ? ಇದು ಕಟ್ಟಿರೋದು ನಾನಲ್ವಾ? ನನ್ ಮನೆಗೆ ಏನೂ ಆಗಲ್ಲ. ನಿಜವಾಗ್ಲೂನಾ? ನೀನ್ ಮಾಡಿದ್ದು ದೊಡ್ಡ ಸಹಾಯನೇ. ಹಾಗೆ ಟುನಿಗುಬ್ಬಚ್ಚಿ ಹಾಗೂ ಬುಜ್ಜಿಗುಬ್ಬಚ್ಚಿ ಆ ಮಾಂತ್ರಿಕ ಮಡಿಕೆ ಜೊತೆ ಮಾತಾಡ್ಕೊಂಡು ಆ ಮಾಂತ್ರಿಕ ಮಡಿಕೆ ಮನೆಯಲ್ಲಿ ಸಂತೋಷವಾಗಿ ಬಾಳ್ತಿದ್ರು.